ಮಾನವನಾಗಿ ಹುಟ್ಟಿದ್ಮೇಲೆ ಏನೇನ್ ಕಂಡಿ, ಮಾನವನಾಗಿ ಹುಟ್ಟಿದ್ಮೇಲೆ ಏನೇನ್ ಕಂಡಿ, ಸಾಯೋದ್ರೊಳಗೆ ಸಂಸಾರದೊಳಗೆ ಗಂಡ ಗುಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ. ಇನ್ನಾಗ್ತಡ ಬನ್ನಿ, ಹತ್ರ ಹೋಗ್ಬಿಟ್ಟು ಜೂಮ್ ಹಾಕಿ ಜೂಮ್ ಹಾಕಿ ತೋರಿಸ್ತೀನಿ. ವಾವ್, ಅಮೇಸಿಂಗ್ ಗುರು. ಬಟ್ ನೀರಿಲ್ಲ, ಅದೇ ಬೇಜಾರಷ್ಟೇ ನಮಗೆ. ರಾಜ ರಾಣಿ ರೋರೋ ರಾಕೆಟ್ ಎಲ್ಲ ಇದೆ. ರಾಜ ರಾಣಿ ರೋರೋ ರಾಕೆಟ್ ಕರ್ನಾಟಕದಲ್ಲೇ ಫೇಮಸ್ ಆಗಿರ್ತಕ್ಕಂಥ ಒಂದು ಜೋಗ ಜಲಪಾತ. ಅದು ಗೆಸ್ಟ್ ಹೌಸ್, ಅದು ಹೋಟೆಲ್, ಅದು ಗೆಸ್ಟ್ ಹೌಸಾ? ಓಕೆ, ಇದು ಹೋಟೆಲ್. ಓಕೆ, ಅದು ಹೋಟೆಲ್, ಆ ಕಡೆ ಗೆಸ್ಟ್ ಹೌಸ್ ಇದೆ. ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ, ಕುಣಿವಾ ನಿನ್ನ ಮೇಲೆ ಮಳೆಯ ಹನಿಯ ಮಾಲೆ. ಈ ಸಾಂಗ್ನ ಎಲ್ಲೇ ಶೂಟ್ ಮಾಡಿರೋದು.
ಮೂಲತಃ ಭದ್ರಾವತಿ ಅವರು.
ಓಕೆ,
ಪ್ರತಿ ಸಲನೂ ಬರ್ತಾ ಇರ್ತೀವಿ. jogfalls ತುಂಬಾ ಚೆನ್ನಾಗಿದೆ.
ಬರ್ತಾನೆ ಇದಾರೆ, ಬರ್ತಾನೆ ಇದಾರೆ, ಇನ್ನೂ ಬರಲಿ, ನಮಗೂ ಖುಷಿ ಆಗುತ್ತೆ. ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
Welcome back to Mr allrounder17 YouTube channel. ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತು ನಾವು ಬಂದಿರೋದು ಹೊಸ ಪ್ಲೇಸ್ ಯಾವ್ದಪ್ಪ ಅಂದ್ರೆ, ಒಂದ್ ಸಾಂಗ್ ಹೇಳ್ಬಿಡ್ತೀನಿ. ಮಾನವನಾಗಿ ಹುಟ್ಟಿದ್ಮೇಲೆ ಏನೇನ್ ಕಂಡಿ, ಮಾನವನಾಗಿ ಹುಟ್ಟಿದ್ಮೇಲೆ ಏನೇನ್ ಕಂಡಿ, ಸಾಯೋದ್ರೊಳಗೆ ಸಂಸಾರದೊಳಗೆ ಗಂಡ ಗುಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗಾದ್ ಗುಂಡಿ. ಇವತ್ತು ನಾವು jogfalls ನೋಡಕ್ ಬಂದಿದೀವಿ. ಕರ್ನಾಟಕದಲ್ಲೇ ಫೇಮಸ್ ಆಗಿರ್ತಕ್ಕಂಥ ಒಂದು jogfalls, ರಾಜ ರಾಣಿ ರೋರೋ ರಾಕೆಟ್ ಎಲ್ಲ ಇಲ್ಲೇ ಕಂಡು ಬರುತ್ತೆ. ಅದನ್ನ ನೋಡಕ್ ಬಂದಿದ್ದೀನಿ, ಹಾಗೆ ನಿಮಗೂ ಕೂಡ ತೋರ್ಸಕ್ ಬಂದಿದ್ದೀನಿ. ಇನ್ಯಾಕ್ ತಡ, ಬನ್ನಿ ಹತ್ರ ಹೋಗ್ಬಿಟ್ಟು ಜೂಮ್ ಹಾಕಿ ಜೂಮ್ ಹಾಕಿ ತೋರಿಸ್ತೀನಿ. ವಾವ್, ಅಮೇಸಿಂಗ್ ಗುರು. ಬಟ್ ನೀರಿಲ್ಲ, ಅದೇ ಬೇಜಾರಷ್ಟೇ ನಮ್ಗೆ.
ನೀರ್ ಕಾಣಕ್ಕೆ ಸಣ್ಣದೊಂದ್ ಕಾಣತ್ತ.
ನೋಡ್ತಾ ಇದ್ದೀರಲ್ವಾ jogfalls ಎಷ್ಟೊಂದ್ ಚೆನ್ನಾಗಿದೆ ಗುರು. ಬಟ್ ಏನ್ ಮಾಡೋದು, ಎಕ್ಸ್ಪೆಕ್ಟೇಷನ್ ಗಿಂತ ಮೀರಿ ಏನ್ ಚೆನ್ನಾಗಿಲ್ಲ. ಎಕ್ಸ್ಪೆಕ್ಟೇಷನ್ ತುಂಬಾನೇ ಇತ್ತು, ನೀರೆಲ್ಲ ತುಂಬಿ ತುಳುಕ್ತಾ ಇರುತ್ತೆ ಅಂತ ಮಾಡಿದ್ದೆ, ಬಟ್ ನೀರೇ ಇಲ್ಲ ಗುರು. ರಾಜ ರಾಣಿ ರೋರೋ ರಾಕೆಟ್ ಎಲ್ಲ ಇದೆ. ರಾಜ ರಾಣಿ ರೋರೋ ರಾಕೆಟ್ ಎಲ್ಲ ಇಲ್ಲೇ ಇದೆ. ನೀರಿದ್ರೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅನ್ಸುತ್ತೆ. ಬಟ್ ಏನ್ ಮಾಡೋದು, ಫಸ್ಟ್ ಟೈಮ್ ಬಂದಿದ್ದೀನಿ ನೋಡೋಕೆ, ಲಿಟ್ಲು ಬಿಟ್ಟು ಬೇಜಾರಾಯ್ತು, ನೀರಿರ್ಬೇಕಿತ್ತು.
ಆದ್ರೂ ಪರವಾಗಿಲ್ಲ, ನಮ್ಮ ಕರ್ನಾಟಕದಲ್ಲೇ ಫೇಮಸ್ ಆಗಿರ್ತಕ್ಕಂಥ ಒಂದು ಜೋಗ ಜಲಪಾತ ನೋಡೋಕಂತೂ ತುಂಬಾ ಅದ್ಭುತವಾಗಿದೆ. ಕೆಳಗಿಳಿದ್ರೆ ಇನ್ನೂ ಅದ್ಭುತವಾಗಿರುತ್ತೆ. ನೋಡ್ಬೇಕು, ಕೆಳಗಿಳಕ್ಕೆ ಪರ್ಮಿಷನ್ ಕೊಡ್ತಾರಲ್ಲ ಅಂದ್ಬಿಟ್ಟು. ಬನ್ನಿ ಸರ್. ಆ್ಯಕ್ಚುಲಿ ಫೋಟೋ ತೆಗ್ಸೋಕೆ ತುಂಬ ಜನ ಬರ್ತಾರೆ, ಅವರಿಗೆ ಯಾಕೆ ಡಿಸ್ಟರ್ಬೆನ್ಸ್ ಮಾಡೋದು? ತೆಗ್ಸ್ಕೊಳ್ಳಿ, ಖುಷಿ ಆಗುತ್ತೆ. ರಾಜ ರಾಣಿ ರೋರೋ ರಾಕೆಟ್ ನಾಲ್ಕು ಇಲ್ಲೇ ಹರಿತಾ ಇದ್ದಾವೆ. ಅಲ್ಲಿ ಒಂದು ಫಾರ್ಮ್ ಹೌಸ್ ಇದೆ, ಗೆಸ್ಟ್ ಹೌಸ್ ಅಲ್ಲ, ಗೆಸ್ಟ್ ಹೌಸ್ ಇದೆ ಅಲ್ಲೊಂದು. ಇಲ್ಲಿ ಒಂದು ಗೆಸ್ಟ್ ಹೌಸ್ ಅಲ್ವಾ, ಹೋಟೆಲ್ಲ? ಓಕೆ, ಅದು ಗೆಸ್ಟ್ ಹೌಸ್, ಅದು ಹೋಟೆಲಾ? ಅದು ಗೆಸ್ಟ್ ಹೌಸಾ? ಓಕೆ, ಇದು ಹೋಟೆಲಾ? ಓಕೆ, ಅದು ಹೋಟೆಲು, ಆ ಕಡೆ ಗೆಸ್ಟ್ ಹೌಸ್ ಇದೆ. ಮುಂಗಾರು ಮಳೆ ಶೂಟಿಂಗ್ ಎಲ್ಲಿ ಮಾಡಿರೋದು? ಎಲ್ಲೇ ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ, ಕುಣಿವಾ ನಿನ್ನ ಮೇಲೆ ಮಳೆಯ ಹನಿಯ ಮಾಲೆ. ಈ ಸಾಂಗ್ನ ಎಲ್ಲೇ ಶೂಟ್ ಮಾಡಿರೋದು? ರಾಜ ರಾಣಿ ಕಡೆ, ರಾಣಿ ಕಡೆ ಇದೆಲ್ಲ ಸೆಕೆಂಡ್ ಒನ್ ಅಲ್ಲಿ ಶೂಟ್ ಮಾಡಿರೋದು. ಬಟ್ ಈ ಬಿಸಿಲಲ್ಲಿ ಪರವಾಗಿಲ್ಲ, ತೋರಿಸ್ತಾ ಇದೀನಲ್ಲ ನಿಮಗೆ. ಬಟ್ ಬೇಸರ ಏನಂದ್ರೆ ನೀರು ತುಂಬಾ ಕಡಿಮೆ ಇದೆ. ಬಟ್ ಆದ್ರೂ ಪರವಾಗಿಲ್ಲ, ಎವ್ವೇರ್ ಗ್ರೀನ್ ಆಗಿದೆ. ಗ್ರೀನ್ ಮಾತ್ರ ಸುತ್ತಮುತ್ತ ಫಾರೆಸ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ. ಈಗ ಕೂಡ ಟೂರಿಸ್ಟ್ಗಳು ಬರ್ತಾ ಇದ್ದಾರೆ. ನೋಡಿದ್ರಲ್ವಾ ಜೋಗ ಜಲಪಾತ? ಜೋಗ ಜಲಪಾತ ನೋಡ್ತಾ ನೋಡ್ತಾನೆ ಒಬ್ರು ಫ್ರೆಂಡ್ ಆಗ್ಬಿಟ್ರು. ಇವ್ರ ಹೆಸರು ವೀರೇಂದ್ರ ಅಂದ್ಬಿಟ್ಟು, ಭದ್ರಾವತಿಯವರು. ಬ್ರೋ, ನಿಮ್ ಪರಿಚಯ ಮಾಡ್ಕೊಳ್ಳಿ.
ನಾವು ಮೂಲತಃ ಭದ್ರಾವತಿಯವರು.
ಓಕೆ,
ಪ್ರತಿ ಸಲನೂ ಬರ್ತಾ ಇರ್ತೀವಿ. jogfalls ತುಂಬ ಚೆನ್ನಾಗಿದೆ. ಮತ್ತು ಈಗ ಇಂಪ್ರೂವ್ಮೆಂಟ್ ಎಲ್ಲ ಆಗ್ತಿದೆ. ಇನ್ನೊಂದು 2 ವರ್ಷದಲ್ಲಿ ತುಂಬ ಚೆನ್ನಾಗುತ್ತೆ jogfalls. ಇನ್ನೂ ನೋಡೋಕೆ ಭಾಳ ಖುಷಿ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪ್ರತಿ ವರ್ಷ ನೀವು ಬರ್ತಾರೆ ಇಲ್ಲಿ?
ಹಾಂ,
ಈ ಸರಿ ನೀರು ಕಡಿಮೆ ಇದೆ ಅನ್ಸುತ್ತಲ್ಲ? ನಾನು
ಈ ಸಲ ಭಾಳ ಕಡಿಮೆ ಇದೆ. ಇಲ್ಲೂ ಮತ್ತೆ ನಿಪ್ಲಿ ಫಾಲ್ಸಲ್ಲೂ ಅಷ್ಟೇ ಕೂಡ, ಅಲ್ಲೂ ಭಾಳ ಚೆನ್ನಾಗಿದೆ ನಿಪ್ಲಿ ಫಾಲ್ಸ್ ನೋಡೋದಕ್ಕೆ, ಆಡುಕೊಟ್ಟದಲ್ಲಿ.
ಆ್ಯಕ್ಚುಲಿ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದೆ ಜೋಗ್ ಫಾಲ್ಸ್ ನೋಡೋಕ್ಕೆ.
ಹಾಂ ಹಾಂ
ಎಕ್ಸ್ಪೀರಿಯನ್ಸ್ ತುಂಬ ಇತ್ತು, ಬಟ್ ರಾಂಗ್ ಆಗ್ಬಿಡ್ತು.
ಇಲ್ಲಿ ಮತ್ತೆ ಬರ್ತಾ, ಇನ್ನು ಮಾನ್ಸೂನ್ ಬೇರೆ ಸ್ಟಾರ್ಟ್ ಆಗಿಲ್ಲ.
ಮಾನ್ಸೂನಲ್ಲಿ ರಶ್ ಇರುತ್ತಲ್ಲ?
ಹಾಂ, ತುಂಬ ಚೆನ್ನಾಗಿರುತ್ತೆ ಮಾನ್ಸೂನಲ್ಲಿ.
ಓಕೆ, ಆ ನೀರು ಚೆನ್ನಾಗಿ ಜಾಸ್ತಿ ಇರುತ್ತೆ ಅನ್ಸುತ್ತಲ್ಲ? ಓಕೆ ಬ್ರೋ, ಮಾನ್ಸೂನಲ್ಲಿ ಮತ್ತೆ ಬರ್ತೀನಿ
ಶೋರ್, ಖಂಡಿತ ಬನ್ನಿ, ನಾನು ಸಿಗ್ತೀನಿ.
ಖಂಡಿತ bro.
Okay bro,
Thank you so much bro, nice to meet you. ಸಿಗೋಣ.
ಓಕೆ, ಒಳ್ಳೇದಾಗಲಿ bro.
Okay, thank you so much bro. ನೋಡಿ ಎಷ್ಟೊಂದು ಜನ ಬರ್ತಾ ಇವ್ರೆ ಜೋಗ ಜಲಪಾತ ನೋಡೋಕ್ಕೆ. ಏನು ಮಾಡೋದು, ನೀರು ಕಡಿಮೆ ಇದೆ ಗುರು, ಕ್ರೇಜ್ ಇನ್ನೂ ಕಡಿಮೆ ಆಗಿಲ್ಲ ಜನರಿಗೆ, ಬರ್ತಾನೆ ಇರ್ತಾರೆ. ಎಷ್ಟೊಂದು ಬಿಸಿಲಿದ್ರು ಕೂಡ ನೋಡೋಕೆ ಬರ್ತಾರಂದ್ರೆ ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ. ನಮ್ಮ ಕರ್ನಾಟಕದಲ್ಲಿ ಬರುವಂತಹ ಸುಂದರವಾದ ಒಂದು ಜೋಗ ಜಲಪಾತ, ಇದನ್ನ ನೋಡೋಕ್ಕೆ ಸಾಕಷ್ಟು ಜನ ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಇನ್ನೂ ಬರಲಿ, ನಮಗೂ ಖುಷಿ ಆಗುತ್ತೆ. ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ. ಬಟ್ ಒಂದು ಬೇಸರ ಅಂದರೆ ನೀರಂತೂ ತುಂಬ ಕಡಿಮೆ ಇದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mr allrounder 17 YouTube channel.